Hi friends, ಒಂದು ಅದ್ಭುತ ಸಸ್ಯ ಲೋಕದ ಅನಾವರಣ ಎಲ್ಲಿ ಏನು ಅಂತ ಕೇಳ್ತಾ ಇದ್ರೆ ಬನ್ನಿ.
ಇದು ಪೈಪಲ್ಲೇ ಆಗಿದ್ದದು.
ಹೌದು, ಅಷ್ಟಾಗಿದೆ ಅಲ್ಲ.
ಒಬ್ಬ ಸಖತ್ತಾಗಿದೆ ನೋಡಿ, ಇದು ಪೈಪಲ್ಲಿ ಆಗಿದೆ, ಎಷ್ಟು ಚಂದ ಬಂದಿದೆ ಅಂತ ಹೇಳಿ.
ಹೌದು, ಕಟ್ ಮಾಡ್ಬೇಕು.
ಸೂಪರ್ ಆಗಿದೆ, very nice.
Hi friends, welcome to my channel. This is Sanjana Creations. Friends,
Wow, ಎಂತ ನರ್ಸರಿಗೆ ಬಂದಿದ್ದೀವ ಅಂತ ಅನಿಸ್ತಾ ಇದೆ ಸ್ನೇಹಿತರೆ ನನಗೆ. ಇದು ನೋಡಿ ಗಿಡಗಳ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳಿದ್ರೆ.
ನಿಜವಾಗಿ ಫ್ರೆಂಡ್ಸ್, ಯಾವುದೋ ಸಸ್ಯ ಲೋಕ ಅಂದ್ರೆ ಯಾವುದೋ ಒಂದು ನರ್ಸರಿಗೆ ಬಂದಿದ್ದೀವಿ ಅಂತ ಅನಿಸ್ತಾ ಇದೆ ಖಂಡಿತ.
ಅಯ್ಯೋ, ಇಂದು
ನೋಡಿ, ಇದೆಲ್ಲ ಬಾಟಲಿಯಲ್ಲಿ ಮಾಡಿರುವಂತದ್ದು.
ಎಲ್ಲ ಬಾಟ್ಲಿಗಳೆಲ್ಲ ಇದೆಲ್ಲ.
ಸ್ನೇಹಿತರೆ, ಎಲ್ಲಿ ಏನು ಅಂತ ಕೇಳ್ತಾ ಇದ್ದೀರಾ ಫ್ರೆಂಡ್ಸ್, ಎಲ್ಲವನ್ನ ಹೇಳ್ತೇನೆ. ಹೇಳಕ್ಕೂ ಮೊದಲು ಫ್ರೆಂಡ್ಸ್, ನನ್ನ ವಿಡಿಯೋವನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಒಂದು ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ. ಯಾಕಂದ್ರೆ ನಾ ಹಾಕೋ ನೆಕ್ಸ್ಟ್ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಓಕೆನಾ ಫ್ರೆಂಡ್ಸ್? ಹಾಗಾದ್ರೆ ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡಿ. ಇವರ ಹವ್ಯಾಸ ಕೇಳಿದ್ರೆ ನಿಜವಾಗ್ಲೂ ಶಾಕ್ ಆಗ್ತೀರಾ, ಅಷ್ಟು ಇದೆ. ಬನ್ನಿ, ನಾವು ಅವರನ್ನ welcome ಮಾಡ್ತಾ ಅವರ ಸಸ್ಯ ಲೋಕಕ್ಕೆ ಅಂದ್ರೆ ಅವರ ಗಾರ್ಡನ್ಗೆ ಹೋಗೋಣ. ಸ್ನೇಹಿತರೆ, ನನ್ನ ಹಿಂದಿನ ವಿಡಿಯೋ ಅಂದ್ರೆ ವರಮಹಾಲಕ್ಷ್ಮಿ ವಿಡಿಯೋವನ್ನ ನೋಡಿದವ್ರಿಗೆ ನಿಮಗೆ ಗೊತ್ತಿರುತ್ತೆ ಇವರ ಪರಿಚಯ ಯಾರು ಏನು
ಸೊ ಹಾಯ್ ರೋಹಿಣಿ, ಹಾಯ್,
ಹಾಯ್,
ಅಂತೇಳಿ.
ಹೇಗಿದ್ದೀರಿ?
ಚೆನ್ನಾಗಿದ್ದೇನೆ.
ಫ್ರೆಂಡ್ಸ್, ನೀವೇನಾದ್ರೂ ನನ್ನ ವರಮಹಾಲಕ್ಷ್ಮಿ ವಿಡಿಯೋ ಇವರದ್ದೇನೆ ನೋಡಿಲ್ಲ ಹೇಳಿದ್ರೆ ಒಮ್ಮೆ ನೋಡ್ಕೊಂಡ್ ಬನ್ನಿ. ಎಷ್ಟು ಅದ್ಭುತವಾದ ವರಮಹಾಲಕ್ಷ್ಮಿಯನ್ನು ಕೂಡ ಮಾಡ್ತಾರೆ ಇವರು. ಹಾಗೆ ಗಿಡವನ್ನ ಕೂಡ ನೆಡ್ತಾರೆ. ನೋಡಿ, ಎಷ್ಟು ಒಂದು ಗಿಡಗಳಿದೆ ಅಂತ ಹೇಳಿದ್ರೆ, ಬಟ್ ಹೇಗೆ ರೀಯೂಸ್ ಮಾಡುದು ಅನ್ನೋದು ಕೂಡ ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಒಂದು ಬಾಟಲ್ ಇರ್ಬೋದು, ಪ್ರತಿಯೊಂದು ಒಂದು ಪೈಪ್ ಇರ್ಬೋದು. ನಾವು ಹೋಗ್ತಾ ಹೋಗ್ತಾ ಎಲ್ಲವನ್ನ ನೋಡೋಣ ಬನ್ನಿ. ನಿಮಗೂ ಈ ವಿಡಿಯೋದಿಂದ ಏನಾದ್ರು ಮೋಟಿವೇಶನ್ ಆಗಿದೆ ಅಂದ್ರೆ ಖಂಡಿತ ಆಗ್ಲೇಬೇಕು ಸ್ನೇಹಿತರೆ.
ಪೈಪ್ ಕಟ್ ಮಾಡಿ ಮಾಡಿರುವಂತದ್ದಲ್ಲ, ದೊಡ್ಡ ಪೈಪ್, ವಾಟರ್ ಪೈಪ್ ನೋಡಿ. ಇಲ್ಲಿ ಕೂಡ ಒಂದು ವೇಸ್ಟ್ ಮಾಡ ಅಂದ್ರೆ ಕಸದಿಂದ ರಸ ಅಂತ ಹೇಳ್ತೀವಲ್ಲ, ಇವ್ರನ್ನ ನೋಡಿ ಕಲಿಬೇಕು ನಾವು. ನೋಡಿ, ಇದೆಲ್ಲ ವೇಸ್ಟ್ ಬಾಟಲ್ಗಳು ಅಲ್ವಾ? ಇದು ಬಾಟಲಿ ಅಲ್ಲ, ಹೇಗೆ ತಂದ್ರಿ ನೀವು ಇದೆಲ್ಲ?
ಹೌದೌದು, ಹೌದು. ಅದೆಲ್ಲ ಕೊಡ್ತಾರೆ ನಮ್ಗೆ ಫ್ರೆಂಡ್ಸ್ಗಳೆಲ್ಲ.
ಎಲ್ಲ ಕೊಡ್ತಾರೆ, ಕೊಟ್ಟಿದ್ದನ್ನ ಬಿಸಾಡ್ಲಿಲ್ಲ ಅವ್ರು, ಯೂಸ್ ಮಾಡಿದ್ದಾರೆ. ನಾವು ಬಾಟ್ಲಿಯಲ್ಲಿ ಬಿಸಾಡ್ತೀವಿ ಅಷ್ಟೇ. ಎಸ್, ಇದೆಲ್ಲ ಸ್ನೇಹಿತರೆ ಬಾಟಲಿಗಳು, ಎಲ್ಲ ಬಾಟಲಿಗಳು. ಇಲ್ಲಿ ಒಂದೆಲಗ ಇದೆ, ತಿಮಿರೆ ಅಂತ ಹೇಳ್ತೀವಿ ಇದಕ್ಕೆ ಅಲ್ವಾ?
ಅಬ್ಬಾ, ಎಂತ ಗಾರ್ಡನ್ ಅಂತ ಹೇಳಿದ್ರೆ ಸ್ನೇಹಿತರೆ, ನೋಡಿ ಇದೆಲ್ಲ ಬಾಟಲ್ಗಳೆಲ್ಲ two litre three litre water bottle ಇರ್ತದಲ್ಲ, ಅದೆಲ್ಲ ಕಟ್ ಮಾಡಿ ಅದ್ರಲ್ಲಿ ಹೇಗೆ ಮಣ್ಣನ್ನ ಹಾಕಿ ಗಿಡವನ್ನು ನೆಟ್ಟಿದ್ದಾರೆ ನೋಡಿ. ಬಟ್ ನೋಡುವಾಗ ಬಹಳ ಖುಷಿ ಆಗುತ್ತೆ. ಹಾಗೆ ಅದು ಹೇಗೆ ಹೆಂಗ್ ಮಾಡಿದ್ದಾರೆ ನೋಡಿ ಇದನ್ನ.
ಇದು ಮನಿ ಪ್ಲಾಂಟ್ ಅಲ್ಲ ಇದು?
ಹೌದೌದು
ಹೌದು. ಇದು ಮೇಲೆ ಕ್ಲೈಂಬ್ ಆಗ್ತದಲ್ಲ, ಇದು ಯಾಕೆ ಕೆಳಗೆ ಕೆಳಗೆ ಬಿಟ್ಟಿದೆ?
ಹೌದು, ನಾವು ಕೆಳಗೆ ಬಿಟ್ಟು ಬಿಟ್ಟಿದ್ದೇವೆ. ಹೌದು, ಒಟ್ಟಾರೆ ಹಾಕಿದ್ದು.
ಹಾ ಹಾ. ಇದೆಲ್ಲ ಏನು ಗಿಡ ಅವ್ರೆ ಅದು?
ಅದೆಂತ ಕ್ರೋಟನ್ ಅಂತೆ, ಅದರದ್ದು ಆಕ್ಸಿಜನ್ ಒಳ್ಳೇದಂತೆ ಅಲ್ಲ ಅದು ಹಾಕಿದ್ರೆ.
ಹೌದಾ?
ಹಾ, ಒಳ್ಳೇದಂತೆ.
ಇದು ಹಾಕಿದ್ರೆ ಆಕ್ಸಿಜನ್ ಜಾಸ್ತಿ ಇರ್ತದೆ ಎಂತ ಹೇಳ್ತಾರೆ ಈ ಗಿಡಕ್ಕೆ?
ಹ್ಮ್. ಹಾ, ಇದ್ರಲ್ಲಿ ಮುಂಚೆ ಕಲರ್ ಕಲರ್ ಇತ್ತು, ಈಗೆಲ್ಲ ತೆಗ್ದು ಬಿಟ್ಟಿದೆ. ಮಳೆ ಎಲ್ಲ ಐತಲ್ಲ, ಫುಲ್ ಕಲರ್ ಹೂಗಳೆಲ್ಲ ತುಂಬಾ ಇತ್ತು.
ಹ್ಮ್. ಇದೇನಿದು?
ಇದು ಕ್ಯಾಕ್ಟಸ್ ಅಲ್ಲ?
ಹಾ ಹಾ ಹಾವು ಬರುದಿಲ್ಲ ಅಂತ.
ಬರ್ಲಿಲ್ವಾ?
ಇಲ್ಲ.
ನೋಡಿ ಗೋಡೆಗೆ ಕೂಡ. ಇದು ನಿಮ್ದು ಮನೆಯಾ?
ಹಾ, ಅದೇ ನಮ್ ಬಿಲ್ಡಿಂಗ್, ಅದು ಮನೆ ಅಲ್ಲ.
ಇದು ಇವ್ರದ್ದೇ ಮನೆ ಆಗಿರೋದ್ರಿಂದ ಬಚಾವ್, ಇಲ್ಲಾಂದ್ರೆ ಬೇರೆಯವ್ರದ್ದಾಗಿದ್ರೆ ಗೋಡೆಗೆ ಬರ್ತಿದ್ರು. ನೋಡಿ ಗೋಡೆಗೆ ಕೂಡ ಇದು ಹೆಂಗೆ ತಂತಿ ಹಾಕಿ ಮಾಡಿದೀರಾ ಅಂತಲ್ಲ, ತಂತಿಯನ್ನ ಇಟ್ಟು ಅದಕ್ಕೆ ಶಿಕ್ಷಿದ್ದಾರೆ.
ಹೌದೌದೌದೌದು.
ಇದೆಲ್ಲ ನೀವು ಎಷ್ಟು ದಿನಕ್ಕೊಮ್ಮೆ ಮಣ್ಣನ್ನ ಚೇಂಜ್ ಮಾಡ್ತೀರಿ? ಈ ಕಡೆ
ಇಲ್ಲ, ಮಣ್ಣು ವರ್ಷಕ್ಕೊಮ್ಮೆ ಸಲ ಒಂದ್ಸಲ ಕ್ಲೀನ್ ಮಾಡಿ ಹುಲ್ಲು ತೆಗಿತಾ ಇರ್ತೇವಲ್ಲ, ಹಾಗಾಗಿ ನೀರ್ ಹಾಕ್ ರೀಪಾಟ್ ವರ್ಷಕ್ಕೊಮ್ಮೆ ವರ್ಷಕ್ಕೊಮ್ಮೆ ಮಾಡ್ತೇವೆ.
ಹ್ಮ್ ಹ್ಮ್ ಅಲ್ಲ, ರೀಪಾಟಿಂಗ್ ಅಂತ ಹೇಳ್ತೀವಲ್ಲ, ರೀಪಾಟಿಂಗ್ ವರ್ಷಕ್ಕೊಮ್ಮೆ. ಹ್ಮ್ ಪುನಃ ಅದನ್ನ ಫುಲ್ ಮಣ್ಣು ತೆಗಿತೀರಾ?
ಆ ಮಣ್ಣು ತೆಗೆದು ಸ್ವಲ್ಪ ಚೇಂಜ್ ಮಾಡಿ ಹೊಸ ಮಣ್ಣು ಹಾಕಿ ಗೊಬ್ಬರ ಎಲ್ಲ ಹಾಕಿ ಮಾಡ್ತೇವೆ.
ಹಾ ಹಾ ವರ್ಷಕ್ಕೊಮ್ಮೆ.
ಹೌದೌದು, ವರ್ಷಕ್ಕೊಮ್ಮೆ.
ವರ್ಷಕ್ಕೆ ಒಂದು ಸರ್ತಿ ರೀಪಾಟಿಂಗ್ ಮಾಡ್ಲಿಕ್ಕೆ ನಿಮ್ಗೆ ಇದಕ್ಕೆಲ್ಲ ಮಾಡ್ಲಿಕ್ಕೆ ಎಷ್ಟು ಸಮಯ ಬೇಕು ನಿಮ್ಗೆ?
ಅದು ಎಷ್ಟ್ ಹಾ, ನಾವೇ ಮಾಡ್ತೇವೆ.
ನೀವೇ ಮಾಡೋದು ರೀಪಾಟಿಂಗ್ ಅಲ್ಲ ಅಥವಾ ಬೇರೆ ಯಾರಾದ್ರೂ ಬರ್ತಾರೆ ಅವರ ಸಹಾಯ ತಗೊಂಡು ಮಾಡಿ?
ಹಾ, ಅಲ್ಲಿ ಕೆಲ್ಸದವ್ರು ಯಾರಾದ್ರೂ ಬರ್ತಾರೆ, ಸ್ವಲ್ಪ ಮಾಡ್ತಾರೆ, ಸಹಾಯ ತಕೊಂಡು ಮಾಡ್ತೇವೆ.
ಎಸ್, ನಿಜ. ಯಾಕಂದ್ರೆ ಇಷ್ಟೊಂದು ಒಬ್ಬರೇ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ಗಿಡಗಳಿದೆ ಸ್ನೇಹಿತರೆ. ಆಕ್ಸಿಜನ್ ಕೂಡ ಬರುವಂತದ್ದು, ಅಂದ್ರೆ ಗಿಡದಲ್ಲಿ ಆಕ್ಸಿಜನ್ ಬರುತ್ತೆ, ಬಟ್ ಹೆಚ್ಚಿನ ಆಕ್ಸಿಜನ್.
ಎಲ್ಲ ಶೋ ಗಿಡ ಮತ್ತೆ ಫ್ಲವರ್ ಗಿಡ ಅಲ್ಲ.
ಹಾ, ಹೌದು.
ಇದೇನ್ ಹೇಳ್ತಾರೆ ಇದಕ್ಕೆ?
ಚೇಪ್ಲ, ಹಾ.
ಶೇಪ್ಲ ಗಿಡ.
ಹಾ, ಕಸಿ ಕಸಿ ಅಲ್ಲ, ಅದು ಕಾಟ ಆದ್ರೆ ನಾವು ದೇವರಿಗೆಲ್ಲ ಯೂಸ್ ಮಾಡ್ತೇವಲ್ಲ ಹಾಗೆ.
ಹಾ ಹಾ ಹ್ಮ್ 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 ಈ ಹುಲ್ಲುಗಳೆಲ್ಲ ಡೈಲಿ ರಿಮೂವ್ ಮಾಡುದ?
ಇಲ್ಲ, ಯಾವಾಗಾದ್ರೂ ಒಂದೊಂದ್ಸಲ ತೆಗೆಯುದು, ಡೈಲಿ ಎಲ್ಲಿಂಟು.
ಹೌದಾ? ಅಲ್ಲ, ನೀವು ಅಲ್ಲಿ ತೆಗೆಯೋ ಇಲ್ಲಿ ಬಂದಿರ್ತದೆ ಮತ್ತೆ, ಯಾಕೆ ಇಷ್ಟು ದೊಡ್ಡ ಗಾರ್ಡನ್ ಇರುವಾಗ ಆಚೆ ತೆಗೆಯುವಾಗ ಈಚೆ ಬಂದಿರ್ತದೆ.
ಹೌದು, ಹೀಗೆ ಮಾಡಿ ಬರ್ತದೆ. ಹೌದು ಹೌದು. ಹಾ, ಆಯ್ತು.
ದುಂಡು ಮಲ್ಲಿಗೆ.
ಹಾ, ಇದು ದುಂಡು ಮಲ್ಲಿಗೆ. ಹೂ ಇಲ್ಲಲ್ಲ, ಮಳೆಗಾಲ ಅಲ್ಲ ಈ ಸಲ ಫುಲ್ ಕೊಳ್ತೋಗಿದೆ.
ಹೌದು
ಎಸ್ ಫ್ರೆಂಡ್ಸ್, ಈ ಸಲ ದಕ್ಷಿಣ ಕನ್ನಡದಲ್ಲಿ ಉಡುಪಿಯಲ್ಲಂತೂ ತುಂಬಾ ಮಳೆ ಸ್ನೇಹಿತರೆ, ತುಂಬಾ ಅಂದ್ರೆ ತುಂಬಾ ಮಳೆ.
ಅಲ್ವಾ? ಇದಕ್ಕೆ ಪಲ್ ಬಿರಿಯಾನಿಯಲ್ಲಿ ಪಲಾವಿಗೆ ಹಾಕ್ತಿರೋದು.
ಆ, ಹೌದು ಹೌದು ಹೌದು.
ಇದು ಪರಿಮಳ ಇರ್ತದೆ, ಹರಿತೀನಿ, ಒಳ್ಳೆ ಪರಿಮಳ ಸ್ನೇಹಿತರೆ. ಇದು ಪಲಾವು ಬಿರಿಯಾನಿ ಮಾಡುವಾಗ ಹಾಕ್ತಾರೆ.
ಹ, ಹ್ಮ್.
ಎಸ್ ಫ್ರೆಂಡ್ಸ್, ಈಗ ಮುಂದೆ ಹೋಗ್ತಾ ನೋಡುವ ಹಾಗೆ ನೋಡಿ, ಇಲ್ಲೊಂದು ಅಲೋವೆರಾ ಸಸ್ಯ ರಾಶಿನೇ ಇದೆ. ಅಲೋವೆರಾ ಎಷ್ಟು ನೆಟ್ಟಿದ್ದಾರೆ ಅಂದ್ರೆ ಏನ್ ಹೇಳ್ತಾರೆ ಕನ್ನಡದಲ್ಲಿ ಫ್ರೆಂಡ್ಸ್, ಕಮೆಂಟ್ ಮಾಡಿ.
ಇದೇನಿದು?
ಇದು ಕ್ರೋಟನ್.
ಕ್ರೋಟಾನ್ ಗಿಡ ಇದು.
ಹ್ಮ್ ಹ್ಮ್.
ಕ್ರೋಟಾನ್ ಇದು ಅಲೋವೆರಾ ಅಲ್ಲ?
ಇದೆಲ್ಲ ಅಲವೀರನೇ.
ಹಾ, ಅಲೋವೆರಾ. ಅಲೋವೆರಾ ಯಾವ್ದಕ್ಕೆ ಯೂಸ್ ಮಾಡ್ತೀರಿ ನೀವು?
ಯಾವ್ದಕ್ಕೂ ಮಾಡಲ್ಲ, ಒಟ್ಟಾರೆ ಹಾಕಿ ಬಿಟ್ಟದ್ದು.
ಹಾ, ಇದಕ್ಕೆ ಇಲ್ಲ, ತುಂಬಾ ಹೀಟ್ ಆದ್ರೆ ತಲೆಗೆ ಹಾಕೊಳ್ತೀವಿ ಇದು ಅಲೋವೆರಾ ಹೀಟ್ ಆದ್ರೆ ಹಾಕೊಳ್ತೀವಿ.
ಹ, ಹೌದೌದು, ಹೌದಾ? ಹ್ಮ್.
ಹೌದು. ಮತ್ತೆ ಇದು ಆಯುರ್ವೇದಿಕ್ ಮೆಡಿಸಿನ್, ಅದಕ್ಕೆ ಬೇರೆ ಬೇರೆದಕ್ಕೆ ಯೂಸ್ ಮಾಡ್ತಾರೆ.
ಹೌದು ಹೌದು, ಯೂಸ್ ಮಾಡ್ತಾರೆ.
ಗೊತ್ತಿದ್ದವರಿಗೆ ಗೊತ್ತಿರುತ್ತೆ ಆಯುರ್ವೇದ. ಮತ್ತೆ ತಲೆಗೆ ಎಣ್ಣೆ ಎಣ್ಣೆ ಮಾಡುವಾಗ ಅದಕ್ಕೆ ಮಿಕ್ಸ್ ಮಾಡ್ತಾರೆ ಅದಕ್ಕೆ.
ಹ್ಮ್.
ಬನ್ನಿ ಮುಂದೆ ಹೋಗುವ.
ಇದಕ್ಕೆ ಎಂತ ಹಪ್ಪಳ ಎಲೆ ಅಂತ ಹೇಳ್ತೇವೆ ನಾವು ಇದಕ್ಕೆ. ಹಾ, ಯೂಸ್ ಮಾಡ್ತಾರೆ.
ಕಿಡ್ನಿ ಸ್ಟೋನ್ ಆದ್ರೆ ಹಾಕ್ತಾರೆ ಇದಕ್ಕೆ.
ಹಾ, ಸ್ಟೋನಿಗೆ ಅದೇ.
ನನಗೆ ಹೆಚ್ಚಾಗಿ ಇದು ಚಿಕ್ಕವರಿದ್ದಾಗ ಬುಕ್ ಅಲ್ಲಿ ಇಡ್ತಿದ್ವಿ, ಮೊಳೆ ಬರ್ತಿತ್ತು ಅಂತೆ.
ಹಾ, ಅದೇ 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 ಅದೇ.
ಕಿಡ್ನಿ ಸ್ಟೋನ್ ಆದ್ರೆ ಇದನ್ನ ಯೂಸ್ ಮಾಡ್ತಾರಂತೆ, ಬಟ್ ಡಾಕ್ಟರ್ಗೆ ಕೇಳ್ಬೇಕು, ನಾವು ಓನ್ ಡಾಕ್ಟರ್ ಆಗ್ಲಿಕ್ಕೆ ಆಗುದಿಲ್ಲ.
ಹಾ, ಯೂಸ್ ಮಾಡ್ತಾರೆ. ಹೌದು. ಹೌದು.
ಎಸ್ ಫ್ರೆಂಡ್, ಒಂದಿಷ್ಟು ಮೆಡಿಸಿನ್ ಗಿಡಗಳು, ಒಂದಿಷ್ಟು ಶೋ
ಕ್ರೋಟನ್ ಎಲ್ಲ.
ಹ್ಮ್ ಹ್ಮ್
ಗಿಡಗಳು
ಇದು ಪತ್ರೊಡೆ.
ಇದು ಕ್ಯಾಕ್ಟಸ್ ಇದು
ನೋಡಿ
ಹೌದು.
ಅಲ್ಲ, ಪತ್ರೊಡೆ ಎಲೆ ಇದು.
ಅಲ್ಲ, ಇದು ಪತ್ರೊಡೆ ಎಲೆ.
ಅದು ಬರ್ತಲ್ಲ ಪತ್ರೊಡೆ ಎಲೆ.
ಹೌದು, ಅದಲ್ಲ.
ಇದು ಶೋಗ ಅಂತ ಅಲ್ಲಿ ಇದು ಶೋಗ.
ಹೌದು, ಅದು ಶೋ ಎಲೆ, ಶೋ ಎಲೆ.
ಸ್ನೇಹಿತರೆ. ಗಿಡ ನೆಡೋದು ವಿಶೇಷ ಅಲ್ಲ, ಅದನ್ನ ಮೇಂಟೈನ್ ಮಾಡ್ಕೊಂಡು
ಹೌದು.
ಇಲ್ಲಿ ಕೂಡ ಫುಲ್
ಹೋಗ್ಬೇಕಲ್ಲ, ಮತ್ತೆ ಅಷ್ಟೇ ತಾಳ್ಮೆ ಬೇಕು ಸ್ನೇಹಿತರೆ.
ಇದು ಹೌದು.
ಅಲೋವೆರಾವನ್ನು ಇಟ್ಟಿದ್ದಾರೆ ನೋಡಿ, ಫುಲ್ ಅಲೋವೆರಾ ಇದೆ ಇಲ್ಲಿ.
ಗಿಡವನ್ನ ಮೇಂಟೈನ್ ಮಾಡ್ಬೇಕು, ಕಾಳಜಿ ಮಾಡ್ಬೇಕು. ಯಾಕಂದ್ರೆ ಒಂದು ದಿನ ನೀರಿಲ್ಲ ಅಂದ್ರೆ ಸತ್ತೇ ಹೋಗುತ್ತೆ ಅಲ್ವಾ.
ಇದು cactus, this also one type of cactus. ಅಲ್ಲಿ ಒಂಥರ ಕ್ಯಾಕ್ಟಸ್ ನೋಡಿದ್ವಿ, ಇಲ್ಲಿ ಒಂಥರ ಕ್ಯಾಕ್ಟಸ್. ಮತ್ತೆಲ್ಲ ಇದು ಅಲೋವೆರಾಗಳು, ಶೋ ಗಿಡ.
ಇದೊಂದು.
ಇದು ಒಂಥರ ಕ್ಯಾಕ್ಟಸ್ ಅಲ್ಲ, ಇದು ಒಂಥರ ಕ್ಯಾಕ್ಟಸ್, ಮುಳ್ಳಿನ ಗಿಡ, ಸ್ವಲ್ಪ ಶೋಗೆ ಅಷ್ಟೇ ಇದೆಲ್ಲ ಅಲ್ವಾ?
ಹೌದು ಹೌದೌದೌದು. ಇದೆಲ್ಲ ಅದು ಹ್ಯಾಂಗಿಂಗ್ ಗಿಡ ಅಂತ ಹೇಳಿ ವರ್ಷಕ್ಕೊಮ್ಮೆ ಹೂ ಆಗ್ತದೆ, ಇದು ವರ್ಷಕ್ಕೊಮ್ಮೆ ಆಗ್ತದೆ.
ವರ್ಷ ವರ್ಷಕ್ಕೊಮ್ಮೆ ಮಾತ್ರ.
ಹಾ, ಹ್ಯಾಂಗಿಂಗ್ ಗಿಡ, ಡ್ಯಾನ್ಸಿಂಗ್ ಡ್ಯಾನ್ಸಿಂಗ್ ಗಿಡ, ಹ್ಯಾಂಗಿಂಗ್ ಗಿಡ ಹೇಳ್ತಾರೆ. ಅದು ವರ್ಷಕ್ಕೊಮ್ಮೆ ಹೀಗೆ ಹೂವು, ಹಾ ತುಂಬಾ ವೈಟ್ ಅಲ್ಲಿ.
ಹ್ಮ್ ಹ್ಮ್ ಹೀಗೆ ಬಂದು ಹಾ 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 ಒಂಥರ ಜೋತ್ ಆಗ್ದಂಗ ಆಗ್ತದೆ.
ಹಾ, ಜೋತಾಗಿ ಆಗುದು.
ಹಾ ಅಂತ ಇದೆಲ್ಲ ಶೋ ಗಿಡಗಳೇ ಅಲ್ವಾ?
ಹೌದು, ಎಲ್ಲ ಶೋಗೆ.
ಹ್ಮ್ ಸೊ ಒಂದು ನರ್ಸರಿಗೆ ನೋಡ್ದಂಗ ಅನಿಸ್ತಾ ಉಂಟು ನನಗೆ ಆಕ್ಚುಲಿ.
ಹೌದು. ದಾಸವಾಳ ಎಲ್ಲ ಈಗ ಕಟ್ ಮಾಡಿದಲ್ಲ, ಎಲ್ಲ ಇನ್ನು ಬರ್ಬೇಕು.
ನೋಡಿ ಇಲ್ಲಿ ಟೈರ್ ಅಲ್ಲಿ ಕೂಡ ಹಾಕಿದ್ದಾರೆ, ಟೈರ್
ಹಾ, ಅದಕ್ಕೆಲ್ಲ ಪೇಂಟ್ ಹಾಕ್ಲಿಲ್ಲ, ಕಲರ್ ಕಲರ್.
ಎಸ್ ಫ್ರೆಂಡ್ಸ್, ಇದಂತೂ ನೋಡಿ ಟೈರ್, ಟೈರ್ಗೆ ಪೇಂಟ್ ಹಚ್ಚಿ ಅದರಲ್ಲಿ ಮಣ್ಣು ಗೊಬ್ಬರನ್ನ ಹಾಕಿ ಗಿಡವನ್ನ ಹೇಗೆ ನೆಟ್ಟಿದ್ದಾರೆ ಮೇಲಂತೂ.
ಎಲ್ಲ ಕೂಡ
ಹೌದು ಹೌದು.
ಇದು ಏನು ದಾಸವಾಳ ಗಿಡ ಮೇಲಿಂದ.
ಗಿಡ ಆಗಿದೆ ಎಲ್ಲ.
ತುಳಸಿ ಇಷ್ಟು ದೊಡ್ಡದು ಮರ ಇತ್ತು, ನಿನ್ನೆ ಹಾಕಿದ್ದದು ಹೊಸ್ತು ಅದಕ್ಕೆಲ್ಲ.
ಹ್ಮ್
ಹಾ, ಇದು ಬಾವಿ, ಬಾವಿ ಇದು ನಮ್ದು.
ಹ್ಮ್ ಇದು ಬಾವಿ, ಬಾವಿ ಮೇಲೆ ಸಹಿತ ಇಲ್ಲಿಟ್ಟಿದ್ದಾರೆ ಸ್ನೇಹಿತರೆ ನೋಡಿ. ಇದು ಬಾವಿ, ಬಾವಿ ನೋಡ್ಲಿಕ್ಕೆ ಆಗುದಿಲ್ಲ ಯಾಕಂದ್ರೆ ಗಿಡನೇ ತುಂಬಿ ಹೋಗಿದೆ ಇಲ್ಲಿ. <laughs> ಸೊ ಗುಲಾಬಿ ಗಿಡ ಕೂಡ ಉಂಟು ನೋಡಿ.
ಎಲ್ಲ ಕೊ- ಎಲ್ಲ ಮಳೆ ಕೊಳ್ತೋಯ್ತು. ಇದು ಸ- ದಾಸವಾಳ, ಅದು ಪಿಂಕ್ ಕಲರ್ ದಾಸವಾಳ.
ಇದು ಯಾವ ಕಲರ್? ಹೈಬಿಸ್ಕಸ್ ಪಿಂಕ್ ಕಲರ್
ಹಾ, ಕಲರ್ ಕಲರ್ ಎಲ್ಲ ಹೋಗಿದೆ, ಯಾವ್ದಿಲ್ಲ ಈಗ.
ನಿಜ, ದಾಸವಾಳ ಗಿಡ ಇದ್ರೆ ಬಹುಶಃ ನಾನು ತಗೊಂಡು ಹೋಗ್ತಿದ್ನೇನೋ.
ದಾಸವಾಳ ಗಿಡ.
ಈ ಮಳೆಯಲ್ಲಿ ಎಲ್ಲ ಹೋಗಿದೆ ಅಂತ ಹೇಳ್ತಿದ್ದಾರೆ. ತುಂಬಾ ಮಳೆ ಮಂಗಳೂರಲ್ಲಿ ಮತ್ತೆ ಉಡುಪಿ, ದಕ್ಷಿಣ ಕನ್ನಡದಲ್ಲಿ. ಫ್ರೆಂಡ್ಸ್, ಕೇಳಿದೆ ನಾನು, ಇಷ್ಟೆಲ್ಲ ಮಾಡ್ಲಿಕ್ಕೆ ಟೈಮ್ ಹೇಗೆ ಅಡ್ಜಸ್ಟ್ ಮಾಡ್ತೀರಾ ನೀವು ಅಂತ ಹೇಳಿ.
ಎಸ್ ಫ್ರೆಂಡ್ಸ್, ಇಷ್ಟೆಲ್ಲ ಗಿಡ ಮಾಡ್ಲಿಕ್ಕೆ ನಿಮಗೆ ಟೈಮ್ ಹೇಗೆ ಹೊಂದಿಸ್ಕೋತೀರಿ ಅಂತ, ಹೇಗೆ ಟೈಮ್ ಹೊಂದಿಸ್ಕೋತೀರಿ ನೀವು?
<laughs> ಅದು ಹೇಗಂತ ಹೇಳಲಿಕ್ಕೆ ಆಗುದಿಲ್ಲ.
ದಿನದ ಇಷ್ಟು ಟೈಮ್ ಅಂತ ಹೇಳಿ ನೀವು ಇಟ್ಟಿರ್ತೀರಾ ಗಿಡಕ್ಕೆ, ಗಾರ್ಡನಿಂಗ್ ಕ್ಲೀನ್ ಮಾಡ್ಲಿಕ್ಕೆ?
ಇಲ್ಲ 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 ಇಲ್ಲಪ್ಪ, ಟೈಮ್ ಇದ್ದಾಗ ಹುಲ್ಲು ತೆಗೆಯುದು, ಕ್ಲೀನ್ ಮಾಡುದು <laughs> ಅಷ್ಟೇ ಅಷ್ಟೇ.
ಗಾರ್ಡನಿಂಗ್ ಯಾಕಂದ್ರೆ ಬೇಕು. ಹ್ಮ್ ಯಾಕೆ ಟೈಮ್ ಬೇಕಲ್ಲ.
ಹೌದು, ಆ- ಆ ತನ್ನಷ್ಟಕ್ಕೆ ಆಗ್ತದೆ.
ಹ್ಮ್
ಅದಕ್
ಇದು ಬಿಟ್ಟು ನೀವು ಬೇರೆ ಎಲ್ಲ ಏನ್ ಆಕ್ಟಿವಿಟೀಸ್ ನಿಮ್ದು?
ಬೇರೆ ಏನಿಲ್ಲಪ್ಪ, ಭಜನೆ.
ಹ್ಮ್ ಭಜನೆ ತ- ತಂಡ ಇದೆಯಾ?
<laughs> ಹಾ ಹಾ, ತಂಡ ಎಲ್ಲ ಇದೆ, ಭಜನೆ ತಂಡ.
ಹ್ಮ್ ಹ್ಮ್
ಈಗ ಸ್ವಲ್ಪ ಕಡಿಮೆ. ಈಗ ಈಗ ಯಾತ್ರೆ, ಮತ್ತೆ ಪೂಜೆ, ಮತ್ತೆ ಅಡಿಗೆ ಮಾಡುದು, ತಿಂಡಿಗಳನ್ನು ಮಾಡುದು ಅದು.
ಹ್ಮ್ ಹ್ಮ್ ತರ ತರದ ಕುಕ್ಕಿಂಗ್ ಮಾಡ್ತೀರಾ?
ಹಾ ಆ ತರ ತರ ಕುಕ್ಕಿಂಗ್ ಅಲ್ಲಿ.
ಹಾ, ಬೇರೆ ಬೇರೆ ತರ
ಅಷ್ಟೇ ಎಲ್ಲ ಕುಕ್ಕಿಂಗ್ ನಲ್ಲೂ ಇದ್ದಾರೆ ನೋಡಿ. ನಾವು ಹೋದಾಗ್ಲೇ ಒಂದು ತಕ್ಷಣದಲ್ಲಿ ಒಂದು ಕೇಕ್ ಮಾಡಿದ್ರು. ಹಾಗೆ ಹಲವಾರು ಟೈಪ್ ದೋಸೆಗಳನ್ನೆಲ್ಲ ಮಾಡ್ತಾರಂತೆ. ಸೊ ಅದನ್ನು ಕೂಡ ಒಂದು ವಿಡಿಯೋ ಮಾಡೋಣ ಅಂತಿದ್ದೀನಿ.
ನೀವು ಸ್ವಿಮ್ಮರ್ ಅಂತ ಕೇಳಿದೆ, ಹೌದಾ?
ನಾನೊಂದು ವಿಡಿಯೋ ನೋಡಿದೆ ಸ್ವಿಮ್ಮಿಂಗ್ ನಿಮ್ಮದೇ ತಾನೇ ಇದು?
ಹೌದು.
ಅದು ಕಲಿತಾ ಇದ್ದೀರಾ ಅಥವಾ?
ಅಲ್ಲ, ಕಲ್ತಾಗಿದೆ, ಟೈಮ್ ಸಿಕ್ಕಾಗ ಹೋಗ್ತೇವೆ ಅಷ್ಟೇ, ಹಾಗೇನಿಲ್ಲ.
ಹಾ ಹ್ಮ್ ಸ್ವಿಮ್ಮಿಂಗ್.
ಅದೊಂದು ಹೆಲ್ತ್ ಪಾಯಿಂಟ್ ಒಳ್ಳೇದಲ್ಲ ಅಂತೇಳಿ, ಏಜ್ ಆಗುವಾಗೆಲ್ಲ ಬೇಕಲ್ಲ.
ಹ್ಮ್ ಹೌದು. ಅಲ್ಲ, ಏಜ್ ಆಗುವಾಗ ಅನ್ನೋಕ್ಕಿಂತ ನಮ್ಮ ಮ- ಮನಸ್ಸು ಮತ್ತು ದೇಹ ಎರಡೂ ಆ ಕ್ರಿಯೇಟಿವಿಟಿ ಇರ್ಬೇಕಂತೆ.
ಹೌದು ಹೌದು, ಖುಷಿಯಾಗಿರ್ತದೆ.
ಹಾಗಿದ್ರೆ ಮಾತ್ರ ನಮ್ಗೆ ಆ ಇಷ್ಟು ವರ್ಷ ಆಯಿತು, ಮ- ಮತ್ತೆ ಮನೇಲಿ ಮೂಲೆಯಲ್ಲಿ ಕುತ್ಕೊಳ್ಬೇಕು ಅನ್ನೋ ತಲೆಲಿಂದ ತೆಗ್ದು ಹಾಕ್ಬೇಕು ನಾವು ಅದನ್ನ.
ಹೌದೌದು. ಹೌದು ಅದೇ ಹೌದೌದು.
ಹಾಗಿದ್ರೆ ಮಾತ್ರ ನಾವು ಕ್ರಿಯೇಟಿವಿಟಿ ಇರ್ಬೇಕು ಅಂತ.
ಎಸ್ ಫ್ರೆಂಡ್ಸ್, ನಿಜ ತಾನೇ. ಒಂದು ವಯಸ್ಸಾಯ್ತು, ಆ ಇನ್ನೇನು ಮಾಡ್ಲಿಕ್ಕೆ ಆಗೋದಿಲ್ಲ, ಅಲ್ಲಿ ನೋವು, ಕಾಲ್ ನೋವು, ಮತ್ತು ನೋವು.
ಎಲ್ಲ
Yes, done.
ನಾವು ಅಲ್ಲಿ ನೋವು ಇಲ್ಲಿ ನೋವು ಅನ್ನೋದಕ್ಕಿಂತ ಆ ಆ ಥಿಂಕ್ ಮಾಡೋದೇ ಜಾಸ್ತಿ ಆಗುತ್ತೆ ಸ್ನೇಹಿತರೆ. ನಮಗೆ ಏಜ್ ಆಯ್ತು, ಆ ನಮಗೆ ಆಗೋದಿಲ್ಲ ಅಂತ ಹೇಳಿ ಸುಮ್ನೆ ಕೂತ್ಕೊಳ್ಳೋದು ಜಾಸ್ತಿ ಆಗುತ್ತೆ. ನಮಗೆ ಆಗತ್ತೆ, ಜೀವ ಹೋಗೋ ತನಕನೂ ನಾವು ಸ್ವಲ್ಪ ಕ್ರಿಯೇಟಿವಿಟಿ ಆಗಿರ್ಬೇಕು. ಇಲ್ಲ ಅಂದ್ರೆ ಎಲ್ಲಾರ ಹತ್ರನೂ ಒಂಥರ ಅವ್ರ ಹತ್ರ ಏನೂ ಆಗೋಲ್ಲ ಅಂತ, ಮತ್ತೆ ನಮ್ಮ ಮೈಂಡು ಕೂಡ ಒಂಥರ ಡೆಡ್ ತರ ಹ್ಮ್ ಆಗ್ಬಿಡತ್ತೆ, ಏನೂ ಆಗೋದಿಲ್ಲ ಅಂತ ಹೇಳಿ. ನಾವು ಎಷ್ಟು ಆಗ್ತದೆ ಅಷ್ಟು ಮಾಡ್ತಾ ಹೋಗ್ಬೇಕು ಮತ್ತು ಒಂದಲ್ಲ ಒಂದು ಕ್ರಿಯೇಟಿವಿಟಿ ಇಟ್ಕೊಳ್ಬೇಕು. ಆಗ ಮೈಂಡ್ಗೆ ಮತ್ತು ಬಾಡಿಗೆ ಎರಡಕ್ಕೂ ಒಂದು ಹೆಲ್ಪ್ ಆಗುತ್ತೆ ಅಂತ ನಾನು ಒಂದು ಯೋಗ ಟೀಚರ್ ಆಗಿ ಹೇಳ್ತಾ ಇದ್ದೀನಿ.
ಹಾ, ಎಂಡಿವರೆಗೂ ಬಂದು.
ಎಸ್ ಫ್ರೆಂಡ್ಸ್, ಅವರ ಸ್ವಿಮ್ಮಿಂಗ್ ವಿಡಿಯೋ ಕೂಡ ನೋಡಿದ್ರಲ್ಲ, ಅವರು ಕೂಡ ಸ್ವಿಮ್ಮರ್.
ಕೆಲವರೇ
ಅಂಡ್ ಬನ್ನಿ ಪುನಃ ಅವರ ಗಾರ್ಡನ್ ಕಂಟಿನ್ಯೂ ಮಾಡುವ ಮಧ್ಯದಲ್ಲಿ ಒಂದು ವಿಡಿಯೋ ಹಾಕಿದೆ ಅಷ್ಟೇ.
ಇಲ್ಲಿ
ಇದು ಈಗೇನು ಹೇಳ್ತಾ ರೀತಿ
ಹೌದು, ಕಲರ್ ಕಲರ್. ಇದು ಲೀಫ್ ಅಲ್ಲ, ಇದು ಹೂವೇ. ಲೀಫ್.
ಹೂ ಅದು
ಹಾ, ಇದು ಹೂ. ಇದು ನೋಡಿ, ಈ ಕಲರ್ ಒಂದು ಹೂ, ಇದೊಂದು ಹೂ, ಇದೊಂದು ಕಲರ್ ಕಲರ್ ಹೂಗಳು. ಲೀಫ್ ಅಲ್ಲ, ಲೀಫ್ ಆಗೋಲ್ಲ.
ಅಲ್ಲ, ಅದನ್ನೇ ಎಲೆ ಆಗೋದಿಲ್ಲ.
ಇಲ್ಲ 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 ಇಲ್ಲ, ಇದು ಹೂಗಳೇ.
ಹಾ ಹಾ, ಹಾ, ಹ್ಮ್.
ಹ್ಮ್, ಇದು ನೋಡಿ.
ನೋಡಿ, ಕಲರ್ ಚೇಂಜ್ ಆಗಿದೆ ಅಲ್ಲ.
ಹಾ ಹಾ ಹೌದು ನೋಡಿ, ಅದೇ.
ಹಾ, ಫಸ್ಟ್ ಪಿಂಕಾ?
ಹಾ, ಲೈಟ್ ಅಲ್ಲ, ಇದು ಕಲರೇ ಬೇರೆ, ಇದು ಕಲರ್ ಬೇರೆ.
ಹ್ಮ್. ಓ, ಬೇರೆ ಬೇರೆ ಕಲರ್.
ಹಾ, ಇದು ಬೇರೆ ಬೇರೆ ಕಲರ್. ಹೌದು.
ಇದು ಕ- ಇದು ರೆಡ್, ಇದು ಪಿಂಕ್.
ಹಾ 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 ಹೌದು, ಇದು ಡಾರ್ಕ್ ಈರುಳ್ಳಿ ಸಿಪ್ಪೆ ತರ ಇದು.
ಹಾ, ಇದು ಬೀಟ್ರೂಟ್ ಕಲರ್, ಇದು ರೆಡ್, ಇದು ಪಿಂಕ್.
ಬೀಟ್ರೂಟ್ ಅಲ್ಲ, ಹೌದೌದು. ಹೌದು, ಪಿಂಕ್, ಇದು ಲೈಟ್ ಪಿಂಕ್ ಅದು, ಇದು ಸ್ವಲ್ಪ ಡಾರ್ಕ್, ಇದು ಬೇರೆ.
ಹಾ. ಓ, ಇದರಲ್ಲಿ ಕೂಡ ಎಷ್ಟು ಕಲರ್ ಉಂಟು ನೋಡಿ ಇದು.
ಹ, ಹೌದು,
ಬೇರೆ.
ಇಲ್ಲಿ ಉಂಟು ನೋಡಿ. ಹ್ಮ್ ಹ್ಮ್ ಅದೇ.
ಹ್ಮ್ ಹ್ಮ್ ಬನ್ನಿ. ಇದು ಬಾವಿ ಅಂತ ಕೂಡ ಅನ್ಸಲ್ಲ, ಬಾವಿಯಲ್ಲಿ ನೀರು.
<laughs> ನೀರು ಒಳ್ಳೇದುಂಟು ರೀ.
ಇದ್ರದ್ದೇ ನೀರು ನಿಮ್ಮ ಬಾವಿಗೆ ಯೂಸ್ ಮಾಡೋದಾ?
ಹಾ, ಒಳ್ಳೇದುಂಟು, ಹೌದೌದು, ಒಳ್ಳೇದಿದೆ.
ಹ್ಮ್
ಹೌದು. ಇದು ಪತ್ರೊಡೆ ಇವತ್ತು ಮಾಡ್ಬೇಕಂತ ಇದ್ದೆ, ನೀವು ಬರುವಾಗ ಟೈಮ್ ಸಿಗ್ಲಿಲ್ಲ.
ಹ್ಮ್ ಅದು ಟೈಮ್ ಬೇಕಪ್ಪ ಅದಕ್ಕೆಲ್ಲ ಮಾಡಿ.
ಹೌದು.
ನೋಡಿ, ಇದೆಲ್ಲ ಬಾಟಲ್ ಇದೆ ಸ್ನೇಹಿತರೆ, ಇದೆಲ್ಲ ವಾಟರ್ ಬಾಟ್ಲಿ.
ಹ್ಮ್. ಹೌದು. ಹ್ಮ್.
ವಾಟರ್ ಬಾಟ್ಲಿನ ಕಟ್ ಮಾಡಿ ನಿಮ್ಗೆ ನೀವೇ ಕಟ್ ಮಾಡೋದಾ ಅಥವಾ ಹೇಗೆ?
ಹೌದು, ನಾನೇ ನಾನೇ ಕಟ್ ಮಾಡ್ತೇನೆ ಕತ್ರಿಯಲ್ಲಿ.
ನೀವೇ ಕಟ್. ಹಾ.
ಹ್ಮ್.
ಎಸ್, ಪತ್ರೊಡೆ ಮಾಡ್ಲಿಕ್ಕೂ ರೆಡಿ ಇದ್ರು, ಬಟ್ ನಾನು ವರಮಹಾಲಕ್ಷ್ಮಿ ಹಬ್ಬದ ಮೊದಲ ದಿನ ಹೋಗಿರೋದ್ರಿಂದ ತುಂಬಾ ಕೆಲಸ ಇರುತ್ತೆ ಅಲ್ವಾ, ಸೊ ಹಾಗಾಗಿ ಅವ್ರು ಮಾಡ್ಲಿಲ್ಲ. ಒಂದೊಳ್ಳೆ ಕೇಕು ಕೂಡ ಮಾಡಿ, ನಾ ಬಂದೆ ಅಂತೇಳಿ ಕೇಕ್ ಕೂಡ ಮಾಡಿದ್ರು. ನೋಡಿ ಈಗ ಇಲ್ಲಿ ಎಷ್ಟು ಚಂದ ಗಿಡಗಳು.
ಸಂಜನಾ ಅವ್ರೆ, ಇದು ಒಳಗೇನೆ ಇತ್ತು, ಒಣ- ಮನೆ ಒಳಗೆಲ್ಲ ಗಾರ್ಡನ್ ಇತ್ತು, ಎಲ್ಲ ತೆಗ್ದದ್ನ.
ವಾವ್, ಇದು ನೋಡಿ ಇದೆಷ್ಟು ಚೆನ್ನಾಗಿದೆ ಅಂತ ಹೇಳಿದ್ದು.
ಎಲ್ಲ ಕ್ರೋಟನ್ ಮನೆ ಒಳಗೆ.
ಇದೇನಿದು? ಕ್ರೋಟಾನ್. ಕ್ರೋಟಾನ್.
ಹೌದು, ಅದೆಲ್ಲ ಕ್ರೋಟನ್ಗಳು ಮನೆ ಒಳಗೆ.
ಹಾ ಹಾ ಇದು ಬಿಸಿಲಿಗೆ ಇಡುವಂತದ ಅಥವಾ ಇದೆಲ್ಲ ಮನೆ ಒಳಗೆ ಇಡುವಂತ ಇಂಡೋರ್ ಪ್ಲಾಂಟ್ಸ್ ಅಂತ ಹೇಳ್ತೀವಿ.
ಇಲ್ಲ ಇಲ್ಲ, ಬಿಸಿಲಿಗೆ ಇಡಬಾರ್ದು ಇದನ್ನೆಲ್ಲ, ಒಳಗೆ ಇಡುದು. ಹಾ, ಇಂಡೋರು. ನಾನ್ ಮಾತ್ರ ಈಗೆಲ್ಲ ಹೊರಗೆ ತಂದಿಟ್ಟಿದ್ದೇನೆ.
ಹ್ಮ್. ಪೂಜೆ ಸಮಯದಲ್ಲಿ.
ಪೂಜೆ ಅಂತಲ್ಲ, ಮೇಂಟೈನ್ ಮಾಡ್ಲಿಕ್ಕೆ ಆಗಲ್ಲ.
ಹಾ ಹಾ.
ಅಲ್ಲ, ಇಲ್ಲಿ ಕೂಡ ನೆರಳು ಇದೆಯಲ್ಲ ನಿಮ್ಗೆ, ಏನ್ ತೊಂದ್ರೆ ಇಲ್ಲ.
ಹಾ, ಅದು ಪರವಾಗಿಲ್ಲ, ಅದಕ್ಕೆ ಅಲ್ಲಿ ಇಟ್ಟಿದ್ದೇನೆ.
ಅದೇ ಇದೆಲ್ಲ ಮನೆ ಒಳಗೆ ಇರುವಂತದ್ದು.
ಹೌದು.
ತುಂಬಾ ಬಿಸಿಲು ಬೇಡ ಈ ಗಿಡಕ್ಕೆಲ್ಲ ಅಲ್ವಾ?
ಹೌದು, ಬಿಸಿಲು ಬರಬಾರ್ದು ಅದಕ್ಕೆ.
ಎಸ್ ಫ್ರೆಂಡ್ಸ್, ಕೆಲವು ಕ್ರೋಟಾನ್ ಗಿಡಗಳಿಗೆ ಬಿಸಿಲು ಬೇಡ, ಅವು ಇಂಡೋರ್ ಪ್ಲಾಂಟ್ಸ್ಗಳು, ಮನೆ ಒಳಗೆ ಇರ್ತವೆ ನೋಡಿ. ಅದು ಆ ತರ ನೋಡಿ ಇವರು ಹೇಗೆ ರಿಯೂಸ್
ನೋಡಿ
ಹ್ಮ್ ಹ್ಮ್
ಮಾಡಿದ್ದಾರೆ ಪೈಪ್ ಇಂದ ಅಂತ ಹೇಳಿ.
ಹೇಗೆ.
ವೇಸ್ಟ್ ಪೈಪ್ ಅನ್ನು ಕೂಡ ಅವರು ಹೇಗೆ ಯೂಸ್ ಮಾಡಿದ್ದಾರೆ ಅಂತೆಲ್ಲ ಆಯ್ತು.
ಹಾ, ವೇಸ್ಟ್ ಬೈ. ಹ್ಮ್
ಅದಕ್ಕೆ ಮಣ್ಣನ್ನ ನಿಮಗೆ ಮಣ್ಣೆಲ್ಲ ಎಲ್ಲಿ ಸಿಗ್ತದೆ ನಿಮಗೆ?
ಹ್ಮ್ ಹಾ, ಆ, ತ- ತರ್ತೇವೆ. ಇಲ್ಲೊಂದುಂಟು ನೋಡಿ, ಸಿಕ್ಕಿಸಿದ್ದು ಗಿಡ ಕಟ್ ಮಾಡ್ಲಿಲ್ಲ ನಾನು ಅದನ್ನು.
ಪೈಪೆ ಹೋಗಿ
ಹ್ಮ್ ಹ್ಮ್ ಹ್ಮ್
ನೋಡಿ, ಇದು ಕೂಡ ಪೈಪ್, ವಾಟರ್ ಪೈಪ್, ನೀರಿನ ಪೈಪ್, ಇದ್ರದ್ದು ಪೈಪ್, ಒಟ್ನಲ್ಲಿ ಪೈಪ್.
ಹೌದು. ಹಾ, ಪೈಪ್ ಇದೆಲ್ಲ ಸಿಕ್. ಹ್ಮ್ ಹ್ಮ್
ಇದು ಹೇಗೆ ಯೂಸ್ ಮಾಡಿದ್ದಾರೆ ಅಂತ ಹೇಳಿ ಸ್ನೇಹಿತರೆ, ಇಲ್ಲಿ ಇಷ್ಟಕ್ಕೆ ನಾವ್ ಇಂಥದ್ದೆಲ್ಲ ಪೈಪ್ ಸಿಕ್ಕರೆ ಏನ್ ಮಾಡ್ತೀವಿ ಅಂದ್ರೆ ಬಿಸಾಡ್ತೀವಿ. ದಯವಿಟ್ಟು ಬೀಸಾಡದೆ ಇಂಥ ಪೈಪ್ ಇನ್ನು ಬೀಸಾಡ ಬಿಸಾಡದೆ ಆ ರೀಯೂಸ್ ಹೇಗೆ ಮಾಡ್ಬೋದು ಅನ್ನೋದನ್ನು ಕೂಡ ಇವರು
ಇನ್ನು ಬಿಸಾಡ್ಬೇಡಿ. ಇಲ್ಲಿ.
ನಿಜವಾಗೂ ಫ್ರೆಂಡ್ಸ್ ನೋಡಿ ಕಲಿಬೇಕು. ನೋಡಿ ಫ್ರೆಂಡ್ಸ್, ನಿಮ್ಗೆ ಯೂಸ್ ಆಯ್ತು ಅನಿಸ್ತದ?
ಇದು ಪೈಪಲ್ಲೇ ಆಗಿದ್ದ ಇದು?
ಹೌದು, ಅಷ್ಟಾಗಿದೆ ಅಲ್ಲ.
ಒಬ್ಬ ಸಖತ್ತಾಗಿದೆ ನೋಡಿ, ಇದು ಪೈಪಲ್ಲಿ ಆಗಿದೆ, ಎಷ್ಟು ಚಂದ ಬಂದಿದೆ ಅಂತ ಹೇಳಿ ಸೂಪರ್ ಆಗಿದೆ, ವೆರಿ ನೈಸ್.
ಹೌದು.
ಇಷ್ಟೊಂದು ಗಾರ್ಡನ್ ಎಲ್ಲ ಸುತ್ತಾಗುವಾಗ ಊಟದ ಟೈಮ್ ಮತ್ತೆ ನನಗೆ ಹೊಟ್ಟೆಲಿ ಬೇರೆ ತಾಳ ಆಗ್ತಿತ್ತು, ಊಟ ಮಾಡಿಸೇ ಕಳಿಸಿದ್ರು.
ಮಧ್ಯದಲ್ಲಿ ವಿಡಿಯೋ ಮಾಡ್ತಾ ಊಟ ಮಾಡಿ ಸಹಿತ ನನಗೆ ಕಳಿಸ್ತಾ ಇದ್ದಾರೆ ನೋಡಿ.
ಈ ಊಟದಲ್ಲಿ ಏನೆಲ್ಲ ಇದೆ ನೋಡಿ ಫ್ರೆಂಡ್ಸ್.
ಬೆಂಡೆದು ಸಾಂಬಾರು, ತಾಳೆದ್ದು ಪಲ್ಯ, ಹ್ಮ್ ಕಡಲೆದಲ್ಲ ಇದು, ಕಡಲೆ ತೊಂಡೆ ತೊಂಡೆಕಾಯಿ ಪಾಯಸ, ಸಲಾಡ್, ಸಾಂಬಾರು, ಬೆಂಡೆ, ಮೊಸರು, ಪಾಯಸ, ಫೇವ್ರೆಟ್ ಪಾಯಸ.
ಕಡಲೆ ತೊಂಡೆಕಾಯಿ.
ನಿಜವಾಗ ಒಂದು ಅದ್ಭುತ ಊಟ. ಊಟದ ನಂತರ ಫ್ರೆಂಡ್ಸ್, ನಾನು ಈಗ ಇವರ ಮನೆ ಕೂಡ ತುಂಬಾ ಚೆನ್ನಾಗಿದೆ. ಸ ಹಾಗೆ ಒಂದು ರೌಂಡ್ ಹೋಮ್ ಟೂರ್ ಮಾಡಿಯೇ ಬರುವ ಬನ್ನಿ, ನೋಡ್ಕೊಂಡು ಬಂದ್ಬಿಡೋಣ ಹೇಗಿದೆ ಮನೆ ಅಂತ ಹೇಳಿ. ಸ್ನೇಹಿತರೆ, ಯಾವಾಗೂ ಮನಸ್ಸು ಚೆನ್ನಾಗಿರುತ್ತಾ ಅಲ್ಲಿ ಮನೆ ಕೂಡ ಚೆನ್ನಾಗಿರುತ್ತಂತೆ. ನನಗೇನು ಈ ಮನೆ ಚೆನ್ನಾಗಿದೆ ಅಂತ ಅನಿಸ್ತು ಅಂದ್ರೆ ಮನಸ್ಸು ಚೆನ್ನಾಗಿದೆ ಅಂತ ನೀವು ತಿಳ್ಕೊಬಹುದು ಅಲ್ವಾ? ಬನ್ನಿ ಒಳಗೋಗೋಣ. ಇದು ಫಸ್ಟ್ ಫ್ಲೋರ್, ಆಸ್ ಯೂಶುವಲ್ ಇರುವಂತೆ ಬೆಡ್ರೂಮ್ ಇರುತ್ತೆ, ವಾರ್ಡ್ರೋಬ್ಗಳು, ಹಾಗೆ
ಮಗಳು ಮಾಡಿದ ಪೇಂಟ್.
ಯಾವ್ದು ಅದಾ?
ಹ್ಮ್
ಹಾಗೆ ನಾವು ಹೋದಾಗ ಕೂಡ ತುಂಬಾ ಮಳೆ ಇತ್ತು ಸ್ನೇಹಿತರೆ ಇಲ್ಲಿ.
ಹ್ಮ್
ಸೊ ನೋಡಿ, ಮಳೆ ಬೀಳ್ತಾನೆ ಇದೆ. ಈ ಒಂದು ಜಾಗ ಸ್ನೇಹಿತರೆ, ಅವರ ಮಕ್ಕಳು ಬಂದ್ರೆ, ಮಕ್ಕಳು ಬಂದಾಗ ಇರ್ಲಿಕ್ಕಂತೆ. ಇದೊಂದು ಒಳ್ಳೆ ಪ್ಲೇಸ್ ಇದೆ ನೋಡು ನೋಡಿ,
ಮಕ್ಕಳು ಬರ್ತಾರಲ್ಲ ಅವರಿಗೆ,
ಹ್ಮ್
ಚೆನ್ನಾಗ್ ಅನಿಸ್ತದೆ ನೋಡ್ಲಿಕ್ಕೆ, ಖುಷಿ ಆಗುತ್ತೆ.
ಅವರು ಕೆಲಸ ಇರ್ತದೆ, ಗೆಸ್ಟ್ ರೂಮ್ ತರ.
ಮಕ್ಕಳು, ಓ ಚೆನ್ನಾಗಿದೆ ಇದು.
ಹಾ, ಎಲ್ಲ ಇಟ್ಟಿದ್ದೇನೆ.
ಮಕ್ಕಳು ಬಂದ್ರಲ್ಲ?
ಮಕ್ಕಳು ಬಂದ್ರೆ ಸ್ಕೈ, ಅವರ ಜೊತೆ ನಾಯಿ ಬರ್ತದೆ ಒಂದು ಸ್ಕೈ, ಅದಕ್ಕೆ ಅವರಿಗೆ ಸಪ್ರೇಟ್ ಮಾಡಿದ್ದು.
ಓ ಎಲ್ಲಿಂದ? ಹ್ಮ್ ಹ್ಮ್ ಎಲ್ಲಿ ಮಕ್ಕಳು ಎಲ್ಲಿದ್ದಾರೆ?
ಅದು ಮನೆ ಬ್ಯಾಂಗ್ಳೂರಲ್ಲಿದ್ದಾಳೆ.
ಹ್ಮ್
ಈಚೆ ದೊಡ್ಡ ಮನೆ.
ಈ ಕಡೆ ಕೂಡ ಹೋಗ್ಬೋದು.
ಓ, ಎಲ್ಲ ಕಿಚನ್ ಇದೆಲ್ಲದು ಇದೆ ಇಲ್ಲಿ.
ಎಲ್ಲ ಸೆಟ್ ಮಾಡಿ ಇಟ್ಟದ್ದು ನಾನು, ಫ್ರಿಜ್ ಎಲ್ಲ ಇದೆ.
ಹ್ಮ್ ನೋಡಿ, ಎಲ್ಲ ಬಾಕ್ಸ್ಗಳನ್ನೆಲ್ಲ ಜೊತೆ ಮಕ್ಕಳು ಬಂದಾಗ ಅವರೇ.
ಹಾ, ಎಲ್ಲ ಇಲ್ಲಿ ಅಡಿಗೆ ಮಾಡಲ್ಲ, ಜಸ್ಟ್ ಈಚೆ ಕಡೆ ಹೋಗ್ಲಿಕ್ಕೆ ಆಗುದು.
ಹಾಂ
ಈಗ ಕೈ ಬಂದ್ರೆ, ನಾಯಿ ಬಂದ್ರೆ ಅದು ಕರ್ಕೊಂಡು ಹೋಗಿ ಬರ್ಕೊಂಡು ಬರ್ಲಿಕ್ಕೆ.
ಹ್ಮ್ ಹ್ಮ್ ಇಲ್ಲಿ ಬರ್ತದ. ಹಾಂ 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 ಹ್ಮ್ ಹ್ಮ್ ಅಟ್ಯಾಚ್ ಬಾತ್ರೂಮ್ ಎಲ್ಲ.
ಹೌದು, ಇಲ್ಲಿ ಕೂಡ ಬಾತ್ರೂಮ್ ಟಾಯ್ಲೆಟ್ ಇದೆ ಇಲ್ಲಿ. ಹ್ಮ್ ಹ್ಮ್
ಫ್ರೆಂಡ್ಸ್, ಹೋಮ್ ಟೂರ್ ಮಾಡೋ ಉದ್ದೇಶ ಇಷ್ಟೇ. ಯಾವಾಗಲೂ ಹೋಮ್ ಟೂರ್ ಮಾಡೋದಂದ್ರೆ ಸೊ ಏನಾದ್ರು ಮನೆ ಕಟ್ತಾ ಇದ್ರೆ ಬೇರೆಯವರು ಈ ತರ ಒಂದು ಮಾಡ್ಬೋದಲ್ಲ ಹೇಳುವ ಒಂದು ಐಡಿಯಾ ಕೂಡ ಬಂದಿರುತ್ತೆ. ಓಕೆನಾ? ಆ ಒಂದು ಉದ್ದೇಶ ಕೂಡ ಇರುತ್ತೆ.
ಇದೆಲ್ಲ ಯಾರು ಪೇಂಟ್ ಇದೆ?
ಅದು ನನ್ನ ಮಗಳದ್ದು, ಎರಡನೇ ಮಗಳದ್ದು.
ಮಗಳ ಪೇಂಟ್. ಹ್ಮ್
ಅದು ಒಬ್ಳು ಬೇಡ ಅದು.
ಮಕ್ಕಳು ಏನ್ ಮಾಡ್ತಾ ಇದ್ದಾರೆ? ಮಕ್ಕಳು ಮಕ್ಕಳು ಹೇಳಿದ್ರಲ್ಲ.
ಆ, ಒಬ್ಬಳಿಗೆ ಮದುವೆ ಆಗಿದೆ, ಒಂದು ಮಗು ಉಂಟು.
ಹಾ ಹ್ಮ್
ಮತ್ತೊಬ್ಬಳು ಜರ್ಮನಲ್ಲಿದ್ದಾಳೆ.
ಮದ್ವೆ ಆಗಲಿ.
ಹಾ, ದೊಡ್ಡವಳು ಡಾಕ್ಟ್ರು, ಎರಡನೇ ಎರಡನೇ ಇಂಜಿನಿಯರ್.
ದೊಡ್ಡವಳು ಡಾಕ್ಟ್ರು, ಎರಡನೇವಳು ಜರ್ಮನಿಲಿ. ಹ್ಮ್ ಓಕೆ.
ಎಸ್ ಫ್ರೆಂಡ್ಸ್, ಇವರ ಕುಟುಂಬದ ಪರಿಚಯ. ಹಾಗೆ ನಾವು ಹೊರಗೆ ಬಂದಾಗ ಟೆರೆಸ್ ಮೇಲೆ ನಿಂತು ಸುತ್ತಲೂ ಒಮ್ಮೆ ಕಣ್ಣಾಡಿಸಿ ನೋಡಿದಾಗ ಎಲ್ಲ ಕಾಣುತ್ತೆ. ಇದು ಸುತ್ತಮುತ್ತಲು ಒಂದು ಗ್ರೀನರಿ. ಹಾಗೆ ಇಲ್ಲಿ ನೋಡಿ, ಒಂದು ವಿಶೇಷ ತೋರಿಸ್ತೇನೆ ನೋಡಿ.
ಆನ್ ಮಾಡಿದ್ರಲ್ಲ ನೋಡಿ ಸ್ನೇಹಿತರೆ, ಇದು ವಾರ್ಡ್ರೋಬ್ ತರ ಅನಿಸ್ತದೆ. ಎಸ್, ಇದು ವಾರ್ಡ್ರೋಬೆ ವಾರ್ಡ್ರೋಬೆ ಬಟ್ ಇದು ವಾರ್ಡ್ರೋಬ್ ಅಲ್ಲ ನೋಡಿ, ಇದು ವಾಶ್ರೂಮ್ ಅಂಡ್ ಟಾಯ್ಲೆಟ್.
ಎಸ್ ಫ್ರೆಂಡ್ಸ್, ಹೊರಗಡೆಯಿಂದ ನೋಡಿದ್ರೆ, ಅಂದ್ರೆ ಡೋರ್ ಕ್ಲೋಸ್ ಮಾಡಿದ್ರೆ ಒಂದು ವಾರ್ಡ್ರೋಬ್ ತರ ಕಾಣುತ್ತೆ. ಬಟ್ ಒಳಗಡೆಯಿಂದ ಇದು ವಾಶ್ರೂಮ್ ಇದೆ. ಅಂದ್ರೆ ಬಾತ್ರೂಮ್ ಕೂಡ ಇಲ್ಲೇ ಇದೆ. ಸೊ ಇದೊಂದು ಒಳ್ಳೆ ಐಡಿಯಾ ಸಿಗುತ್ತೆ ನಿಮಗೆ ನೋಡಿ. ಹೊರಗಡೆಯಿಂದ ನೋಡ್ಲಿಕ್ಕೆ ವಾರ್ಡ್ರೋಬ್ ತರನೇ ಇದೆ, ಬಟ್ ಒಳಗಡೆಯಿಂದ ವಾಶ್ರೂಮ್. ಅಂದ್ರೆ ಅಚಾನಕ್ ನೋಡಿದ್ರೆ ಬಾತ್ರೂಮ್ ಎಲ್ಲ ಎಲ್ಲಿ ಅಂತ ಕೇಳಿದ್ರೆ ಫುಲ್ ಆಗೋದು ಗ್ಯಾರಂಟಿ. ಎಸ್ ಫ್ರೆಂಡ್ಸ್, ಇದೊಂದು ಐಡಿಯಾ ಒಳ್ಳೆ ಇದೆ ಮಾತ್ರ. ರೋಹಿಣಿ, ತುಂಬಾ ಚೆನ್ನಾಗಿದೆ ಮನೆ ಅಂಡ್ ಮನಸ್ಸು ಕೂಡ. ಎಸ್ ಫ್ರೆಂಡ್ಸ್, ಈಗ ನಾವು ಹೊರಗೆ ಬಂದ್ವಿ. ಈಗ ಇವರದ್ದು ದೇವರ ಕೋಣೆಯಲ್ಲಿ ದೇವರನ್ನ ನೋಡಿದ್ರಲ್ಲ, ಯಾಕಂದ್ರೆ ಫಸ್ಟಿಗೆ ನಾನು ವರಮಹಾಲಕ್ಷ್ಮಿ ದೇವರ ಮೂರ್ತಿಗಳನ್ನ ಆಲ್ರೆಡಿ ನಾನು ನಿಮಗೆ ತೋರಿಸಿದೆ. ಎಸ್ ಫ್ರೆಂಡ್ಸ್, ನೋಡಿದ್ರಲ್ಲ ಒಂದು ಅದ್ಭುತವಾದ ಗಾರ್ಡನ್ ಅನ್ನ ಹೇಗೆ ಮಾಡ್ಬೋದು. ಜಾಗ ಇದ್ರೆ ಸ್ನೇಹಿತರೆ ಖಂಡಿತ ಮಾಡ್ಬೋದು. ಬಟ್ ಸ್ವಲ್ಪ ಜಾಗ ಇದ್ರೂ ಕೂಡ ಒಂದು ಕ್ರಿಯೇಟಿವಿಟಿ ಆಗಿ ಹೇಗೆ ಮಾಡ್ಬೋದು ನೋಡಿ. ಇವರಿಗೇನು ತುಂಬಾ ಅಂತ ಜಾಗ ಇಲ್ಲ, ಬಟ್ ಇದ್ದದ ಜಾಗದಲ್ಲಿ ಹೇಗೆ ಯುಟಿಲೈಸ್ ಮಾಡಿದ್ದಾರೆ, ರೀಯೂಸ್ ಹೇಗೆ ಮಾಡ್ಬೋದು, ಒಂದು ಬಾಟ್ಲಿ, ಒಂದು ಟೈರ್ ಅಥವಾ ಒಂದು ಪೈಪ್ ಇಂದನೇ ಹೇಗೆ ಯೂಸ್ ಮಾಡಬಹುದು.
ನಿಮ್ಮ ಗಾರ್ಡನ್ ನೋಡಿ ನಂಗೆ ನಿಜವಾಗ್ಲೂ ತುಂಬಾ ಖುಷಿ ಆಯ್ತು.
ಮತ್ತಷ್ಟು ಇನ್ನಷ್ಟು ಗಿಡ ನೆಡುವಂತ ಶಕ್ತಿ ನಿಮಗೆ ಭಗವಂತ ಕೊಡ್ಲಿ ಅಂತ ಕೇಳ್ತಾ. ಯಾಕಂದ್ರೆ ಹಸಿರು ಇದ್ರೇನೆ ನಮ್ಮ ಉಸಿರು ಅಲ್ವಾ ರೋಹಿಣಿ? ಸೊ ಆ ಒಂದು ಶಕ್ತಿ, ಆ ಮೆಂಟಾಲಿಟಿ ಬೇಕು, ಬೆಳೆಸುವಂತ ಒಂದು ಹವ್ಯಾಸ ಬೇಕೇ ಬೇಕು. ಇಲ್ಲದ್ರ ಜಾಗ ಇದ್ರೂ ಕೂಡ ಎಲ್ರೂ ಬೆಳೆಸ್ತಾರೆ ಅಂತಿಲ್ಲ. ಆ ಒಂದು ಶಕ್ತಿ ಇರ್ಲಿ ಅಂತ ಕೇಳ್ಕೊಳ್ತಾ ಅಂಡ್ thank you Rohini, ಈ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ thank you so much. And ನೋಡಿ, ನಮಗೆ ಉಸಿರು ಯಾಕೆ ಬೇಕು ಅಂದ್ರೆ ನೀವು ಆಲ್ರೆಡಿ ಎಷ್ಟು ಆಕ್ಸಿಜನ್ ಗಿಡವನ್ನ ಇಲ್ಲಿ ನೆಟ್ಟಿದ್ದೀರಲ್ವಾ.
ಹೌದು, ಖುಷಿ ಆಗುತ್ತೆ.
ಹೀಗೆ ನೋಡುವಾಗ ಅಬ್ಬಾ ಎಷ್ಟು ಖುಷಿ ಆಗುತ್ತೆ.
ಅದನ್ನೇ ಹೇಳಿದ್ದು, ಹಸಿರು ಇದ್ರೆ ಮಾತ್ರ ನಮ್ಮ ಉಸಿರು ಅಂತಾರೆ. ನಮ್ಗೆ ಉಸಿರಾಡ್ಲಿಕ್ಕೆ ಮತ್ತೆ ಬೇಕಲ್ಲ ಆಕ್ಸಿಜನ್, ಎಲ್ಲಿಂದ ಸಿಗುತ್ತೆ?
ಹೌದಾ? ಹಾ, ಹೌದಾ?
ನೆಟ್ಟಿದ್ರಲ್ಲ ಇದೆಲ್ಲ ಆಕ್ಸಿಜನ್ ಬೇಕಂತ ಹೇಳಿ ಅಲ್ವಾ? Yes, thank you so much, thank you.
Okay, thank you. <laughs>
ಇದಾಯ್ತು ನನ್ನ ಈ ವಿಡಿಯೋದ ವಿಶೇಷತೆ. ಇವತ್ತಿನ ಈ ವಿಡಿಯೋದಲ್ಲಿ ನೋಡಿದ್ರಲ್ಲ ಇವರ ಮನೆ.
ಸುಂದರವಾದ ಒಂದು ಗಾರ್ಡನ್ ಅನ್ನ. ಸ್ನೇಹಿತರೆ, ವಯಸ್ಸಾಯ್ತು ಆಗೋದಿಲ್ಲ ಅಂತ ಮೂಲೆಯಲ್ಲಿ ಕೂತ್ಕೊಳ್ಳೋದು ಬಿಟ್ಟು ಏನಾದ್ರೂ ಒಂದು ಹವ್ಯಾಸನೋ ಆಕ್ಟಿವಿಟೀಸ್ ಅನ್ನೋ, ಅದು ಯಾವುದೇ ಇರ್ಬೋದು ಫ್ರೆಂಡ್ಸ್, ಭಜನೆ, ಸಂಗೀತ, ಓದೋದು, ಯಾವುದೇ ಕೂಡ ಆಗ್ಬೋದು. ಗಿಡ ನೆಡುವಂಥದ್ದು, ಗಾರ್ಡನಿಂಗ್, ತರಕಾರಿ ಬೆಳೆಸುವಂಥದ್ದಾದ್ರೆ ನಮ್ಮ ಮೈಂಡ್ ಮೇನ್ ಆಗಿ ಫ್ರೆಶ್ ಆಗುತ್ತೆ ಸ್ನೇಹಿತರೆ. ಇದೆಲ್ಲವೂ ಸಾಧ್ಯ. ಡೈಲಿ ಕಂಟಿನ್ಯೂ ಏನು ಮಾಡ್ಬೇಕಾಗಿಲ್ಲ, ನಿಮಗೆ ಸಮಯ ಸಿಕ್ಕಿದಾಗ ಆ ಥರ ಮಾಡೋದು ತುಂಬಾ ಒಂದು ಒಳ್ಳೆಯ ಹವ್ಯಾಸ ಅಂತ ಹೇಳ್ತಾ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಂಡಿದ್ದೇನೆ. ಹಾಗಾದ್ರೆ ಯಾಕೆ ತಡ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thank you, thanks for watching. And ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷವಾದ ವಿಷಯದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಎಂದಿನಂತೆ ಹ್ಯಾಪಿ ಆಗಿರಿ ಅಂಡ್ ಹೆಲ್ದಿ ಆಗಿರಿ. Thank you.